ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ಶುಕ್ರವಾರ, ನಿಮಗೆಲ್ಲ ಗೊತ್ತೇ ಅದ, ಶುಕ್ರವಾರ ದಿವಸ ರಂಗೋಲಿ ಮತ್ತು ಪೂಜಾ ವಿಡಿಯೋ ಕಾಮನ್ಲಿ ಬರ್ತದಂತ ಹೇಳಿ. ಹಾಗೇನೆ ಇವತ್ತು ಕೂಡ ರಂಗೋಲಿ ಮತ್ತು ಪೂಜಾ ಹೆಂಗೆ ಮಾಡಿದ್ದೆ ಅಂಥೇಳಿ ತೋರಿಸಿದ್ದೇನೆ ರೀ. ಮತ್ತು ರಂಗೋಲಿ ಅಂತೂ ನೋಡೇ ನೋಡ್ತೀರಿ, ಅದನ್ನ ನಾನು ಏನು ಮಾಡಿರ್ತೀನಿ ಅಷ್ಟಂತೂ ವಿಡಿಯೋ ಮಾಡಿ ಹಾಕಿರ್ತೀನಿ. ಪೂಜಾದ್ದು ಶುಕ್ರವಾರ ಸ್ಪೆಷಲ್ ಒಂದು ಸ್ವಲ್ಪ ಹೂವು ಗೀವು ರಂಗೋಲಿ ಎಲ್ಲ ಆಗಿರ್ತದೆ. ಅದರ ಜೊತೆ ಜೊತೆಗೆ ಈಗಂತೂ ಚೈತ್ರ ಗೌರಿ ಮನೆ ಒಳಗೆ ಕೂತಾಳ್ರಿ, ಹಿಂಗಾಗಿ ಚೈತ್ರ ಗೌರಿದು ಪೂಜೆ ಆಗಿರ್ತದೆ. ಮತ್ತು ಇನ್ನೂ ಒಂದು, ನಾನು ಎರಡನೇ ಬೆಳೆ, ಒಂದನೇದ್ದು ಮುಂಗಾರು ಆಯಿತು, ಮೊನ್ನೆ ಹಾಕಿದ್ವಿ, ಅವು ನೋಡಿದ್ರಲ್ಲ ಎಷ್ಟು ಚಂದ ಬಂದಿದ್ದು. ಹಾಗೇನೆ ಹಿಂಗಾರು ಇನ್ನೂ ಒಂದು ಬೆಳೆ ಹಾಕೀನ್ರಿ, ಸಸಿ ಬೆಳೆ ಅಂತಂದ್ರೇನು ಸಸಿ ಹಾಕೀವ್ರಿ, ಅವನು ಕೂಡ ಚಂದ ಬಂದಾವ್ರಿ. ಮತ್ತು ಜೋಳ ಗೋಧಿ ಎರಡು ಹಾಕಿದ್ದದ. ಫಸ್ಟಿಗೆ ಏನದ, ದ್ವಿದಳ ಧಾನ್ಯ ಹೆಸರು ಕಡ್ಲಿ ತೊಗರಿ ಇವನ್ನ ಹಾಕಿದ್ವಿ, ಅವನು ಚಂದ ಬಂದಿದ್ದು. ಮತ್ತು ಈಗೇನದ ಜೋಳ ಗೋಧಿ ಹಾಕಿವ್ರಿ, ಅವು ಕೂಡ ಚಂದ ಬಂದಾವ. ಮತ್ತು ರಂಗೋಲಿ ನೋಡಿದ್ರ ಇವತ್ತಿನ ರಂಗೋಲಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟ ಒಂದು ಚೂರು ಚೂರು ಚೇಂಜ್ ಮಾಡೋದ್ರಿ ಡಿಸೈನ್. ಮತ್ತು ಡೈಲಿ ಏನು ಏನು ಕಲ್ಕೊಂಡಂತೂ ಹಾಕಿಲ್ಲ, ಅದರೊಳಗೆ ಒಂಚೂರು ಚೇಂಜ್ ಮಾಡೋದು. ಯಾಕಂದ್ರೆ ಇದು ಫ್ರೀ ಹ್ಯಾಂಡ್ ಇದ್ದಾಗ ಏನಾಗ್ಬಿಡ್ತದ್ರಿ, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡೋದು. ನಿನ್ನೆ ಯಾವ ಟೈಪ್ ಮಾಡಿದ್ದೆ ಅಂತ ಅನ್ನೋದು ಇದ್ರೊಳಗೆ ಒಂಚೂರು ಚೇಂಜ್ ಮಾಡೋದು. ಮತ್ತು ಇನ್ನು ಈಗ ಎರಡು ಎಳಿ ರಂಗೋಲಿ ಹಾಕೋದು ಕಲ್ಕೊಂಡಿವಿ, ಇನ್ನು ಆದಷ್ಟು ಮೂರು ಎಳಿ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ರೀ. ಮತ್ತು ಮೊನ್ನೆ ಲೈವ್ ಬಂದಾಗ ಮತ್ತು ಇದಕ್ಕಿಂತ ಮುಂಚೆ ಒಂದು ಎರಡು ಸಾರಿ ಕಮೆಂಟ್ ಮಾಡಿದ್ರಿ, ಯಾರು ಗೊತ್ತಿಲ್ಲ, ನೇಮ್ ನೆನಪಿಲ್ರಿ, ನೇಮ್ ಯಾಕೆ ಹೇಳಿಲ್ಲ ಅಂತ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ದುರ್ಗಾ ರಂಗೋಲಿ ನೀವು ಇನ್ನೊಂದು ಸರಿ ನಮ್ಗೆ ಸಾವಕಾಶ ತೋರಿಸ್ರಿ ನೀವು ಹಾಕು ಮುಂದೆ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಹೀಗಾಗಿ ಸಾಣಿಕಲ್ ಮೇಲೆ ನಾನು ಎವ್ರಿ ಫ್ರೈಡೇ ಹಾಕಿರ್ತೀನಿ ಅಲ್ರಿ, ಅದಕ್ಕೆ ದುರ್ಗಾ ರಂಗೋಲಿ ಏನದ ಈಗ ಹಾಕು ಮುಂದೆ ಅದನ್ನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಏನಿಲ್ರಿ, ಇದು ನಾಲ್ಕು ನಾಲ್ಕು ಚುಕ್ಕಿ ಇಡೋದ್ರಿ, ಸುತ್ತ ಲೈನ್ ಹೆಂಗೆ ಹಾಕೋತೀವಿ ಹಂಗೆ. ಆಮೇಲೆ ಮಧ್ಯದೊಳಗೆ ಎರಡೆರಡು ಚುಕ್ಕಿ ರೀ, ಇಷ್ಟ ನೋಡ್ರಿ. ನೋಡ್ರಿ ಇಟ್ಟು ಈಗೇನು ನಾ ಹಿಂಗೆ ತೊಗೊಂಡು ಹೋಗ್ತೀವಲ್ಲ ನಾವು, ಒಂದು ಬಿಟ್ಟು ಒಂದು ಅಂತೇಳಿ ತೊಗೋತೀವಿ ನೋಡ್ರಿ, ಈಗ ಗೊತ್ತಾಗ್ತದೆ. ಎಳಿ ರಂಗೋಲಿ ತೊಗೋತೀವಲ್ರಿ, ಹಾಗೇನೆ ಒಂದು ಲೈನ್ ಬಿಟ್ಟು ಒಂದು ಲೈನ್ ಕಂಪ್ಲೀಟ್ ಮಾಡ್ಕೋತಾ ಹೋಗೋದ್ರಿ.
ನೋಡ್ಕೋರಿ, ನೋಡಿದರೆ ಬರ್ತದಿದು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅಷ್ಟು ಸ್ಲೋ ಆಗಿ ಹಾಕ್ರಿ ಫಸ್ಟಿಗೆ. ಫಸ್ಟಿಗೆ ಸ್ಲೋ ಆಗಿ ಹಾಕಿದ್ರೆ ಆಮೇಲೆ ಪರ್ಫೆಕ್ಟ್ ಆದ ಕೂಡಲೇ ತಾನೇ ಎಷ್ಟೇ ಸ್ಪೀಡ್ ಹಾಕಿದ್ರು ಬರ್ತದ್ರಿ. ನಾನು ಅದಕ್ಕೆ ಸ್ಲೋ ಹಾಕಿ ತೋರ್ಸೀನಿ. ಇದನ್ನ ನೋಡಿ ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿರಿ. ದುರ್ಗಾ ರಂಗೋಲಿ ಶುಕ್ರವಾರಕ್ಕೊಮ್ಮೆ ಹಾಕಿರ್ತೀನಿ, ಮತ್ತು ನಡು ನಡುನು ಹಾಕಿರ್ತೀನಿ ರೀ. ಮಂಗಳವಾರ ಅಂದರೆ ಇದ್ರ ಸಾಣಿ ಕಲ್ ಮೇಲೆ ಹಾಕೋದು ಶುಕ್ರವಾರಕ್ಕೊಮ್ಮೆ ಅಷ್ಟೇ. ಯಾಕಂದ್ರೆ ಇದ್ರ ಮೇಲೆ ಹಾಕಿ ನಾ ಏನು ಮಾಡಿಬಿಡ್ತೀನಿ, ಇದ್ರ ಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಒಂದೆರಡು ಹೂವು ಇಟ್ಟು ನಾನು ಕಳಸ ಸ್ಥಾಪನೆ ಮಾಡಿಬಿಡ್ತೀನಿ ರೀ. ಮತ್ತು ನೆಕ್ಸ್ಟ್ ಶುಕ್ರವಾರದವರೆಗೂ, ಇಲ್ಲಾಂದ್ರೆ ಮಧ್ಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಹಿಂಗೆ ಬಂದು ಅಂದ್ರೆ ಅವಾಗ ಮತ್ತೆ ಸೇಮ್ ಹಿಂಗೆ ಪೂಜೆ ಮಾಡೋದ್ರಿ ಇದು. ಇಲ್ಲ ಅಂದ್ರೆ ನಡುವೆ ಏನು ಬಂದಿಲ್ಲ ಅಂತಂದ್ರೆ ಶುಕ್ರವಾರಕ್ಕೊಮ್ಮೆ ಅಷ್ಟೇ ಚೇಂಜ್ ಮಾಡೋದು. ನೋಡಿದ್ರೆಲ್ಲ ನಡುವು ಏನು ಬರಿಬೇಕು ಅಂತಂದ್ರೆ ಶ್ರೀ ರೀಂ ಮಹಾಲಕ್ಷ್ಮಿ ನಮಃ ಅಂಥೇಳಿ ಬರೆಯುದ್ರಿ. ಶ್ರೀ ರೀಂ ಮಹಾಲಕ್ಷ್ಮಿ ನಮಃ ಅಂತ ಬರೆಯೋದು. ಮತ್ತು ಮಧ್ಯದೊಳಗೆ ಒಂದು ಶ್ರೀ ಹಾಕಿ ಅರಿಶಿನ ಕುಂಕುಮ ಏರ್ಸೋದು. ಶ್ರೀ ಧೂಮ್ ದುರ್ಗಾಯ ನಮಃ, ಶ್ರೀ ಧೂಮ್ ದುರ್ಗಾಯ ನಮಃ ಅಂಥೇಳಿ ಹೇಳೋದು. ಮತ್ತು ದುರ್ಗಾ ಸುಳಾದಿ ಅಂತಿದ್ರು ಅನ್ಬೋದ್ರಿ, ಮೂರು ತ್ರೀ ಟೈಮ್ಸ್ ಅನ್ಬೇಕ್ರಿ, ಮೂರು ಸರಿ. ಇಲ್ಲ ಅಂದ್ರೆ ಅನಕ ದುರ್ಗಾ ಸುಳಾದಿ ನಮ್ಗೆ ದೊಡ್ಡದಾಗ್ತದ ಅಂತ ಸಣ್ಣದಿದ್ರಿ ಅದನ್ನೂ ದೊಡ್ಡದಿಲ್ರಿ ಅನ್ರಿ. ಬ ಒಂದು ಎರಡು ಮೂರು ಸರಿ ಅಂತ ಅಂದರೂ ಬಾಯೊಳಗೆ ಬಂದೇ ಬಿಡ್ತದೆ ರೀ, ಫಾಸ್ಟಾಗಿ ಆಗ್ತದೆ. ಒಂದು ಐದಾರು ವಾರ ನೀವು ಅನ್ಲಿಕತ್ತಿರಂದ್ರೆ ಬಾಹೆಲ್ಟ್ ಆಗೇ ಬಿಡ್ತದೆ. ಇಷ್ಟು ನೋಡ್ರಿ.
ಬೆಳಗಿರಿ ನಾರಿಯ ರೂಪಿಗೆ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ ಹೇಳುತ್ತಾ ಉಲ್ಲಾಸದಿಂದಲೇ ನಡಕೆ ಕೊಡಾಣ ಗುಲ್ಲನಾಭನ ಪ್ರಿಯಳಿಗೆ.
ದೇವ್ರ ಮನೆಯೊಳಗೆ ಫಸ್ಟ್ ಆರತಿ ಮಾಡಿಕೊಂಡು ಕುಲದೇವ್ರಿಗೆ ಮತ್ತು ಚೈತ್ರ ಗೌರಿ ಕೂತಾಳಲ್ರಿ, ಹಿಂಗಾಗಿ ಚೈತ್ರ ಗೌರಿಗೂ ಆರತಿ ಮಾಡಿಬಿಟ್ಟಿರ್ತೀನಿ ರೀ. ಮತ್ತು ಸಸಿ ಹಾಕೇವಲ್ಲ, ಸಸಿಗೂ ಕೂಡ ಅರಿಶಿನ ಕುಂಕುಮ ಏರಿಸಿ ಆರತಿ ಮಾಡಿರ್ತದೆ. ಮತ್ತು ಉಡಿ ತುಂಬೋದು, ಪೂಜೆ, ಲಕ್ಷ್ಮೀ ಪೂಜೆ ಹೆಂಗೆ ಮಾಡ್ತೀವಿ ಹಂಗೆ ರೀ ಚೈತ್ರ ಗೌರಿ ಪೂಜಾನು. ಮತ್ತು ನೆಲ್ಲಿಕಾಯಿ ಆರತಿ, ಅದನ್ನ ಮಾತ್ರ ಪ್ರಶ್ನೆ ಕೇಳಿಕ್ಕೆ ಹೋಗ್ಬೇಡ್ರಿ. ನೆಲ್ಲಿಕಾಯಿ ಆರತಿ ಪ್ರಯೋಜನ ಏನು ಅಂತ ರಗಡ್ ಸರಿ ಲೈವ್ನ್ಯಾಗ ಅದ್ರ ಬಗ್ಗೆ ಡಿಸ್ಕಸ್ ಮಾಡೀವಿ. ಹಿಂಗಾಗಿ ನೆಲ್ಲಿಕಾಯಿ ಇದ್ದು ಅಂದ್ರೆ ನೆಲ್ಲಿಕಾಯಿ ಆರತಿನೇ ಮಾಡಿರ್ತೀನಿ ರೀ. ನೋಡಿದ್ರಲ್ಲ ಇವತ್ತಿನ ಲಕ್ಷ್ಮೀ ಪೂಜಾ ರಂಗೋಲಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತೇನು ಅಡಿಗೆ ಅಂತಂದ್ರೆ ಅದನ್ನು ಕೂಡ ಒಂದೆರಡು ಕ್ಲಿಪ್ಸ್ ಹಾಕೀನಿ. ಮತ್ತು ನಿಮಗೆ ಗೊತ್ತೇ ಅದ, ಈ ಬ್ಯಾಸ್ಗೆ ಒಳಗೆ ನಮ್ಮ ಮನೆಯೊಳಗೆ ಇಳಿದ್ರ ಭಕ್ರಿ ಭಕ್ರಿ ಬಿಟ್ರೆ ನುಚ್ಚು, ಅದನ್ನು ಅವು ಎರಡನ್ನೂ ಬಿಟ್ರೆ ನವಣಕ್ಕಿ ಬಿಸಿಬೇಳೆ ಭಾತ್ ಇಳಿತದ್ರಿ. ಅದು ಬಿಟ್ರೆ ಒಂದೊಂದು ಸರಿ ರಾಗಿ ಮುದ್ದೆ. ರಾಗಿ ಮುದ್ದೆ ಡಬ್ಬಿಗಂತೂ ಮಾಡಂಗಿಲ್ಲ ರೀ, ಯಾಕಂದ್ರೆ ಬಿಸಿ ಇದ್ರೆ ಅಷ್ಟೇ ಅದು ಟೇಸ್ಟ್ ಆಗ್ತದೆ. ಹಿಂಗಾಗಿ ಹಾಲಿಡೇ ಇತ್ತಂದ್ರೆ ಮಾಡಿರ್ತೀವಿ.
ಸಸಿ ನೋಡ್ರಿ ಎಷ್ಟು ಚಂದ ಆಗ್ಯಾವ, ಖುಷಿ ಅನ್ನಿಸ್ತದೆ, ಏನೋ ಭಾಳ ಚಂದ ಅನಿಸ್ತದ ನೋಡ್ರಿ. ಎಲ್ಲ ಕಡೆ ಗಿಡಗಳಿದ್ರೂ ಇಷ್ಟೇ ಖುಷಿ ಅನ್ನಿಸ್ತದ ನೋಡ್ರಿ. ನಾವು ನಾಲ್ಕೇ ನಾಲ್ಕು ಇದನ್ನ ಹಾಕಿವಿ, ಸಸಿ ಎಷ್ಟು ಚಂದ ಆಗ್ಯದ. ಇದು ಚೈತ್ರ ಗೌರಿ. ಮತ್ತು ಊರಿಗೆ ಹೋಗೋ ತಯಾರಿ ಒಂಚೂರು ಮಾಡ್ಕೊಂಡೀನಿ ರೀ. ಅವಲಕ್ಕಿ ಒಂದಿಷ್ಟು ಅವಲಕ್ಕಿ, ಯಾಕಂದ್ರೆ ಅವಲಕ್ಕಿ ಜೋಡಿ ಇದ್ದು ಅಂದ್ರೆ ಏನಾಗ್ತದೆ ರೀ, ಒಂದೆರಡು ಪ್ಲೇಟ್ಸ್ ಒಂದು ಇಟ್ಕೊಂಡ್ಬಿಡ್ತೀನಿ ರೀ ನಮ್ಮ ಜೊತೆಗೆ ಬ್ಯಾಗ್ ಒಳಗೆ. ಎಲ್ಲರ ಮೊಸರು ಅದು ಸಿಕ್ಕ ಸಿಗ್ತದ್ರಿ, ಅವಲಕ್ಕಿ ಮೊಸರು ಹಾಕ್ಕೊಂಡು ತಿಂದ್ಬಿಡುದ್ರಿ. ಮನೆ ಒಳಗಿಂದೆ ಆದಷ್ಟು ತಿನ್ಬೇಕಂತ ಇರ್ತದ, ಆದರೂ ಹೊರಗೆ ಏನಾರ ತೊಗೋಬೇಕಾಗಿತ್ತಂದ್ರೆ ತೊಗೋತೀವ್ರಿ, ಇಲ್ಲ ಅಂತಲ್ಲ. ಆದಷ್ಟು ನಮ್ಮ ಮನೆ ಒಳಗೆ ಮಾಡಿದ್ದೆ ತೊಗೊಂಡು ಹೋಗ್ತೀವಿ. ಮತ್ತು ರಾಗಿ ಗಂಜಿ ಆಗ್ಯದ್ರಿ ಮುಂಜಾನೆ, ಈಗ ರಾಗಿ ಗಂಜಿ ರೆಡಿ ಆಗ್ಯದ. ಅದನ್ನು ತೆಗೆದಿಟ್ಟು ಇನ್ನೇನದ ಒಂದು ಸೈಡು ಟೊಮೆಟೊ ಸಾರು ಮಾಡ್ತೀನಿ ರೀ, ಇನ್ನೊಂದು ಕಡೆ ನುಚ್ಚು ಮಾಡ್ಲಿಕತ್ತೀನಿ ರೀ. ಅದನ್ನು ಪ್ಲೇನ್ ನುಚ್ಚಲ್ರಿ, ಮೆಂತೆ ಪಲ್ಯ ಹಾಕಿ. ಇವು ಒಂದು ಮೂರು ಸೂಡು ಮೆಂತೆ ಪಲ್ಯ ಇದ್ದು ರೀ, ಒಂದು ಮೂರು ಸೂಡು ಮೆಂತೆ ಪಲ್ಯ ಚೆಂದಾಗಿ ತೊಳೆದು ಹೆಚ್ಚಿ ಇಟ್ಕೊಂಡೀನಿ ರೀ. ಈಗ ಒಂದು ಎರಡು ಮೂರು ಟೊಮೆಟೊ ಮತ್ತೊಂದಿಷ್ಟು ಈಗ ಆಲ್ರೆಡಿ ಇದ್ರೊಳಗೆ ಅಗಳ ನನಗೆ ಬೇಕಾಗಿತ್ತಂತ ಹೇಳಿ ಶೇಂಗಾ ಪುಡಿ ಮಾಡಿಟ್ಟಿದ್ದದ್ರಿ. ಆ ಪುಡಿ ಒಳಗೆ ಇದೊಂದು ಎರಡು ಮೂರು ಟೊಮೆಟೊ ಹಾಕಿ ಮಿಕ್ಸಿ ಮಾಡಿ ತೆಗೆದು ಬಿಡ್ತೀವಿ ರೀ. ಮತ್ತು ಎಣ್ಣೆ ಈಗ ಭಾಳ ಯೂಸ್ ಮಾಡ್ಲಿಕತ್ತಿಲ್ಲ ಅಂತ ಹೇಳಿದ್ನಿಲ್ರಿ ನೋಡ್ರಿ, ಇಷ್ಟ ಎಣ್ಣೆ ಹಾಕಿನಿ ಅಗ್ದಿ ಸ್ವಲ್ಪ ಒಂದೇ ಸ್ಪೂನ್ ಎಣ್ಣೆ ರೀ. ಅದ್ರೊಳಗೆ ಜೀರಿಗೆ ಸಾಸ್ವಿ ಎರಡು ಕಡೆ ಸೇಮ್ ರೀ, ಜೀರಿಗೆ ಸಾಸ್ವಿ ಕರಿಬೇವು ಇಂಗು ಅರಿಶಿನ ಪುಡಿ ಹಾಕಿ ಒಂದು ಸೈಡ ಮೆಂತೆ ಪಲ್ಯ ಹಾಕ್ತೀನಿ ರೀ. ಇನ್ನೊಂದು ಸೈಡ ಈ ಮಿಕ್ಸಿ ಹಾಕ್ಕೊಂಡಂಥ ಟೊಮೆಟೊ ಹಾಕ್ತೀನಿ ರೀ. ಟೊಮೆಟೊ ಸಾರು ಭಾಳ ಟೇಸ್ಟ್ ಆಗ್ತದೆ ರೀ. ಹಿಂಗೆ ಮಾಡಿ ನೋಡ್ರಿ, ನೀವು ಹೆಂಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಟೊಮೆಟೊ ಸಾರು ಏನು ಈಗ ನಾ ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಲಿಕತ್ತೀನಲ್ರಿ, ಇದು ಬಹಳ ಟೇಸ್ಟ್ ಆಗ್ತದೆ ರೀ. ಅನ್ನಕ್ಕೂ ಬರ್ತದೆ, ಚಪಾತಿಗೂ ಬರ್ತದೆ, ಭಕ್ರಿಗೂ ಬರ್ತದೆ, ಇಡ್ಲಿಗೂ ಬರ್ತದೆ, ದೋಸೆಗೂ ಬರ್ತದೆ ರೀ. ಭಾಳ ಮಸ್ತಾಗಿರ್ತದೆ ರೀ. ಅದಕ್ಕೆ ಇದನ್ನ ನೀವು ಹೆಂಗೆ ಮಾಡ್ತೀರಂತ ಹೇಳೋದು ಮರಿಬೇಡ್ರಿ. ಮತ್ತು ಕುದಿಸಿ ಮಾಡ್ತಾರ್ರಿ, ಅದನ್ನು ತಿಳಿ ಸಾರು ಆಗ್ತದೆ, ಟೊಮೆಟೊ ತಿಳಿ ಸಾರು ಆಗ್ತದೆ ಇದು. ಆಮೇಲೆ ಟೊಮೆಟೊ ಸಾರು ಮಾಡಿದ ತಕ್ಷಣ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲ್ಲ ರೀ, ಭಾಳ ಟೇಸ್ಟ್ ಆಗ್ತದೆ. ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಹಾಕಿಬಿಡ್ತೀನಿ ರೀ. ಈಗೇನದ ಒಂದು ಹತ್ತು ನಿಮಿಷ ನುಚ್ಚು ನೆನಿಲಿಕ್ಕೆ ಇಟ್ಟಿದ್ದೀರಿ. ಆ ನುಚ್ಚೇನದ ಒಗ್ಗರಣೆಯೊಳಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ. ಟೊಮೆಟೊ ಸಾರಿಗೆ ಅಷ್ಟ ಮಸಾಲೆ ಪುಡಿ ಹಾಕ್ತೀನಿ ರೀ, ಬಟ್ ಇದಕ್ಕೇನು ಹಾಕಂಗಿಲ್ಲ. ಮತ್ತು ಎರಡಕ್ಕೂ ಕೊತ್ತಂಬರಿ ಹಾಕಿರ್ತೀನಿ. ಈ ನುಚ್ಚಿಗೆ ಏನದ ಮಸಾಲೆ ಪುಡಿ ಹಾಕಿರಂಗಿಲ್ಲ ರೀ. ಒಂದೆರಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕಿಬಿಡ್ತೀನಿ ರೀ. ಟೇಸ್ಟ್ ಡಿಫ್ರೆಂಟ್ ಟೇಸ್ಟ್ ಬರ್ತದೆ, ಭಾಳ ರುಚಿಯಾಗಿರ್ತದೆ. ಮಕ್ಕಳು ತಿಂತಾರ್ರಿ, ಇಷ್ಟಪಡ್ತಾರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಬೆಲ್ಲ ರೀ. ಬೆಲ್ಲ ನಾನು ಟೊಮೆಟೊ ಸಾರಿಗೆ ಅಷ್ಟೇ ಬೆಲ್ಲ ಹಾಕ್ತೀನಿ, ಯಾಕಂದ್ರೆ ಹುಳಿ ಇರ್ತಾವೆ. ನಾವು ನಮ್ಮ ಸೈಡ್ ಬಿಜಾಪುರ ಸೈಡ್ ಎಲ್ಲ ಜವಾರಿ ಟೊಮೆಟೊ ಹಣ್ಣು ಸಿಗ್ತಾವ್ರಿ. ಹಿಂಗಾಗಿ ಅವು ಹುಳಿ ಜಾಸ್ತಿ ಇರ್ತಾವೆ, ಟೇಸ್ಟು ಜಾಸ್ತಿ ಇರ್ತಾವೆ. ಹಿಂಗಾಗಿ ಬೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತಾವೆ. ಹಿಂಗಾಗಿ ನಾನು ಬೆಲ್ಲ ಹಾಕಿ ಮಾಡೀನಿ. ನೋಡಿ, ನಮ್ಮ ಅಡಿಗೆ ರೆಡಿ ಆಯಿತು, ಮಸ್ತ್ ಮೆಂತೆ ನುಚ್ಚು ಟೊಮೆಟೊ ಸಾರು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಬಿಡಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.